Hi hello ನಮಸ್ಕಾರ ಕರ್ನಾಟಕ. ನಾವಿವತ್ತು ಬಂದಿದ್ದೀವಿ ನ್ಯೂ ನಾಯ್ಡು ರೆಸ್ಟೋರೆಂಟ್ ಹೋಟ್ಲಿಗೆ. ಇಲ್ಲಿ ಸಖತ್ತಾಗಿ ವೆಜ್ಜು ವಿತ್ ನಾನ್ ವೆಜ್ ಎರಡು ಸಿಗುತ್ತೆ. ನಾನು ವೆಜ್ ಆಗಿರೋದ್ರಿಂದ ವೆಜ್ ಟ್ರೈ ಮಾಡ್ತೀನಿ. ಅದರಲ್ಲಿ ಇದ್ರಲ್ಲಿ ಚಪಾತಿ ನೂಡಲ್ಸ್ ಬಹಳ ಚೆನ್ನಾಗಿರುತ್ತೆ. ಬನ್ನಿ, ಎಕ್ಸ್ಕ್ಯೂಸ್ ಮೀ, ಚಪಾತಿ ನೂಡಲ್ಸ್.
ಅಣ್ಣ, ಹುಡುಗರು ಯಾರಿಲ್ಲ, ನೀವೇ ಹೋಗಿ ಹಾಕೊಳ್ಬೋದು.
ಆಹಾ, ಎಂತ ಆಫರ್ ಕೊಟ್ಟವ್ರು ನೋಡ್ರಿ, ನಾವೇ ಮಾಡ್ಕೊಂಬೋದಂತೆ. ಬನ್ನಿ ಹೋಟ್ಲೊಳಗೆ ಹೋಗಿ ಮಾಡೋಣ. ಇಲ್ಲಿದೆ ಚಪಾತಿ, ಮುದ್ದೆ, ಸಾಂಬಾರ್, ಚಿಕನ್ ಸಾಂಬಾರ್, ಅನ್ನ, ಮತ್ತೆ ಇಲ್ಲಿ ಮಂಡಿ, ರಸಂ ಇದೆ. ಆ ಚಪಾತಿ ಚಪಾತಿ ನೂಡಲ್ಸ್ಗೆ ಮೇನ್ ಇಂಗ್ರೀಡಿಯೆಂಟ್ ಚಪಾತಿ. ಚಪಾತಿ ಎಲ್ಲ ಕಟ್ಟಾಗಿದೆ. ಚಪಾತಿ ನೂಡಲ್ಸ್ ಮಾಡಕ್ಕೆ ಚಪಾತಿನ ನೂಡಲ್ಸ್ ರೀತಿಲಿ ಕಟ್ ಮಾಡ್ಕೊಂಡಿದ್ದಾಯ್ತು. ಬನ್ನಿ ಇವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡು ಚಪಾತಿ ನೂಡಲ್ಸ್ ಮಾಡೋಣ ಅಂತ. ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಮೂರು ಇದೆ. ಮೂರನ್ನು ಪಟ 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 ಅಂತ ಹೆಚ್ಕೊಂಬಿಡೋಣ. ಹ್ಮ್ ಸ್ನೇಹಿತರೆ, ಇವಾಗ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಫುಲ್ ಕಟ್ ಆಗಿದೆ. ಈಗ ನೆಕ್ಸ್ಟ್ ಏನಿದ್ರು ಬಾಣ್ಲಿ ಹತ್ರ ಬನ್ನಿ ಹೋಗಿ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿ ಈಗ ಫಸ್ಟಿಗೆ ಸಾಸಿವೆ, ಸಾಸಿವೆ ಹಾಕಿದಂಗೆ ಸ್ವಲ್ಪ ಬೆಂದ್ಮೇಲೆ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಮೂರು ಹೆಚ್ಕೊಂಡಿರೋದು.
ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು. ಇವಾಗ ಮೈನ್ ಇಂಗ್ರೀಡಿಯೆಂಟ್ ಚಪಾತಿ, ನೂಡಲ್ಸ್ ಚಪಾತಿ. ಆಗ್ಲೇ ಏನ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ನೂಡಲ್ಸ್ ತರ ಕಟ್ ಮಾಡ್ಬೇಕು, ಉದ್ದುದ್ದಕ್ಕಿದಾವೆ. ಬನ್ನಿ ಹಾಕೋಣ. ಹ್ಮ್ ಹ್ಮ್ ಪಾಪ ಅದನ್ನ ನಡೀತಾ ಸ್ನೇಹಿತರೆ, ಇವಾಗ ಗ್ಯಾಸ್ ಅನ್ನು ಆಫ್ ಮಾಡೋಣ. ಎಸ್, ಇವಾಗ ರೆಡಿ ಆಯ್ತು. ನಮ್ಮ ನ್ಯೂ ನಾಯ್ಡು ರೆಸ್ಟೋರೆಂಟ್ ಹೋಟ್ಲಲ್ಲಿ ಸ್ಪೆಷಲ್ ಆಗಿ ಚಪಾತಿ ನೂಡಲ್ಸ್ ಅನ್ನ ಮಾಡಿದೀವಿ. ಇಲ್ಲಿ ವೆರೈಟಿ ವೆರೈಟಿ ಆದಂತ ಫುಡ್ಗಳು ಸಿಗುತ್ತೆ. ಅದರಲ್ಲೂ ಎಸ್ಪೆಷಲಿ ನಾನ್ ವೆಜ್ ಐಟಮ್ಸ್ ಬಹಳ ಸಖತ್ತಾಗಿರ್ತತಿ. ಎಸ್ಪೆಷಲಿ ನಾನ್ ವೆಜ್ ಆಗಂತೂ ಫಿಶ್ ಮೀಲ್ಸ್ ಅದು ನೆಕ್ಸ್ಟ್ ಲೆವೆಲ್. ವೆಜ್ಜಲ್ಲೂ ಅಷ್ಟೇ, ಅದ್ರ ರಸಂ ಮಾತ್ರ ಬಂದವ್ರು ಪ್ರತಿಯೊಬ್ರು ನಾನ್ ವೆಜ್ಜಿಗೆ ಬರಲಿ ವೆಜ್ಜಿಗೆ ಬರಲಿ ರಸಂ ಮಾತ್ರ ಕೇಳಿ ಕೇಳಿ ಒಂದು ನಾಲ್ಕು ಸಲ ಹಾಕ್ಸ್ಕೊಂತಾರೆ. ಮೆಡಿಸನ್ ಇದ್ದಂಗೆ ಇರುತ್ತೆ ರಸ ಮಾತ್ರ, ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಬಂದಾಗೆಲ್ಲ ಎರಡೆರಡು ಗ್ಲಾಸ್ ಕುಡಿತಿರ್ತೀನಿ. ನೀವು ಅತ್ತಿಬೆಲೆ ಹತ್ರ ಏನಾದ್ರು ಬಂದ್ರೆ, ಇಲ್ಲ ಸರ್ಜಾಪುರ್ ನಿಯರ್ ಎಲ್ಲಾದ್ರೂ ಇದ್ರೆ ಇಲ್ಲಿ ಅತ್ತಿಬೆಲೆಗೆ ಬನ್ನಿ. New Naidu restaurant, very spicy and tasty food and healthy food and home made food. ಯಾಕಂದ್ರೆ ಮನೆಯಲ್ಲಿರೋರೇ ಅಡುಗೆ ಮಾಡೋದು, ಹಾಗಾಗಿ ವೆರಿ ಟೇಸ್ಟಿಯಾಗಿ ಇಲ್ಲಿ ಅಡುಗೆ ಮಾಡ್ತಾರೆ, ಬಹಳ ಸಖತ್ತಾಗಿರ್ತದೆ. ಒಂದ್ಸಲ ಟೇಸ್ಟ್ ಮಾಡಿ, ನೆಕ್ಸ್ಟ್ ಟೈಮ್ ನೀವು ರೆಗ್ಯುಲರ್ ಕಸ್ಟಮರ್ ಆಗ್ತೀರಾ. ಮತ್ತೆ ನಿಮಗೆ ನಮ್ಮ ನ್ಯೂ ನಾಯ್ಡು ರೆಸ್ಟೋರೆಂಟ್ ಅಲ್ಲಿ ವೆರೈಟಿ ವೆರೈಟಿ ಫುಡ್ ಅನ್ನ ತೋರಿಸ್ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ವಂದನೆಗಳು, thank you.
నువ్వు నాయనకి అమ్మకి పాస్టర్ రావాలని ఉండే వాళ్ళే వస్తారనేసి.